ಸಮೀಕ್ಷೆಗೆ ತೆರಳಿ ನಾಪತ್ತೆಯಾಗಿದ್ದ ಶಿಕ್ಷಕಿ ಇದೀಗ ಶವವಾಗಿ ಪತ್ತೆಯಾಗಿದ್ದಾರೆ. ಕೋಲಾರದ KGF ತಾಲೂಕಿನ ಅಯ್ಯಪ್ಪಲ್ಲಿ ಕೆರೆಯಲ್ಲಿ ಇದೀಗ ಶಿಕ್ಷಕಿಯ ಶವ ಪತ್ತೆಯಾಗಿದೆ. ಕೋಲಾರ ತಾಲೂಕು ಕೆಬಿ ಹೊಸಹಳ್ಳಿ ಶಿಕ್ಷಕಿ ಅಖ್ತರಿ ಬೇಗಂ 53 ವರ್ಷ. ಇವರು ಸಮೀಕ್ಷೆಗೆ ಅಂತ ಹೇಳಿ ಹೋಗಿದ್ರು, ಆ ನಂತರ ನಾಪತ್ತೆಯಾಗಿದ್ರು. ಸಾಕಷ್ಟು ಅನುಮಾನಗಳಿತ್ತು ಈ ಪ್ರಕರಣದಲ್ಲಿ. ಇದೀಗ ಶಿಕ್ಷಕಿ ಶವವಾಗಿ ಪತ್ತೆಯಾಗಿದ್ದಾರೆ. ಕೋಲಾರದ KGF ತಾಲೂಕಿನ ಅಯ್ಯಪ್ಪಲ್ಲಿ ಕೆರೆಯಲ್ಲಿ ಶವ ಪತ್ತೆಯಾಗಿದೆ. ನರಸಾಪುರ ಗ್ರಾಮದಲ್ಲಿ ಸಮೀಕ್ಷೆಯನ್ನ ಮುಗಿಸಿದ ಬಳಿಕ ಇವರು ಪತ್ತೆಯಾಗಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಒಂದಷ್ಟು ತನಿಖೆಯನ್ನ ಮಾಡಲಾಯಿತು, ಹುಡುಕಾಟವನ್ನ ಮಾಡಲಾಗಿದೆ. ಇದೀಗ ಆಕೆಯ ಶವ ಪತ್ತೆಯಾಗಿದೆ. ಮನೆಯಲ್ಲಿ ಮೊಬೈಲ್ ಬಿಟ್ಟು ಒಡವೆ ಬಿಚ್ಚಿಟ್ಟು ಹೋಗಿದ್ರು ಶಿಕ್ಷಕಿ. ಕೋಲಾರ ನಗರ ಠಾಣೆಯಲ್ಲಿ ನಾಪತ್ತೆ ಪ್ರಕರಣವನ್ನ ಕೊಟ್ಟಿದ್ರು ಕುಟುಂಬಸ್ಥರು. ಇದೀಗ ಈ ಪ್ರಕರಣದಲ್ಲಿ ಶಿಕ್ಷಕಿಯ ಶವ ಪತ್ತೆಯಾಗಿದೆ. ಆದ್ರೆ ಆಕೆ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅನ್ನುವಂತಹ ಅನುಮಾನದ ಮೇರೆಗೆ ಇದೀಗ ಪೊಲೀಸರು ತನಿಖೆಯನ್ನ ಆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಶಿಕ್ಷಕಿ ಮೃತಪಟ್ಟಿರೋದು, ಆಕೆಯ ಶವ ಸಿಕ್ಕಿದೆ. ಈಗ ಶಿಕ್ಷಕಿ ಸಮೀಕ್ಷೆಗೆ ಹೋಗಿದ್ರು, ಆ ನಂತರ ಆಕೆ ಸಿಕ್ಕಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಆಕೆಯ ಕುಟುಂಬಸ್ಥರು ದೂರನ್ನು ದಾಖಲಿಸಿದ್ರು. ಇದೀಗ ಈ ಪ್ರಕರಣದಲ್ಲಿ ಟ್ವಿಸ್ಟ್ ಸಿಕ್ಕಿದೆ, ಆಕೆಯ ಶವ ಪತ್ತೆಯಾಗಿದೆ. KGFನ ಅಯ್ಯಪ್ಪ ಕೆರೆಯಲ್ಲಿ ಇದೀಗ ಆಕೆಯ ಶವ ಸಿಕ್ಕಿರೋದು. 53 ವರ್ಷ ಈ ಶಿಕ್ಷಕಿಗೆ, ಅಖ್ತರಿ ಬೇಗಂ ಅನ್ನುವಂತಹ ಶಿಕ್ಷಕಿ. ಈಗ ಸರ್ವೆ ಮಾಡೋದಕ್ಕೆ ಹೋಗಿದ್ರು, ಸರ್ವೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅವರ ಮನೆಯವರು ಅಂದ್ಕೊಂಡ್ರೆ ಆ ನಂತರ ಕಾಣಿಸ್ಲೇ ಇಲ್ಲ. ಸಾಕಷ್ಟು ಹುಡುಕಾಟ ಮಾಡಿದ್ರು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು, ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ತಾರೆ. ಇದೀಗ ಈ ಒಂದು ಪ್ರಕರಣದಲ್ಲಿ ಮೃತಪಟ್ಟಿದ್ದಾರೆ ಶಿಕ್ಷಕಿ ಅನ್ನುವ ಮಾಹಿತಿ ಲಭ್ಯವಾಗಿದ್ದು, ಕೆರೆಯಲ್ಲಿ ಆಕೆಯ ಶವ ಪತ್ತೆಯಾಗಿದೆ. ಆದ್ರೆ ಆಕೆನೇ ಆತ್ಮಹತ್ಯೆ ಮಾಡ್ಕೊಂಡಿರೋದಾ ಅಥವಾ ಬೇರೆ ಏನಾದ್ರೂ ಆಕೆಯನ್ನ ಕೊಲೆ ಮಾಡಿ ಏನಾದ್ರೂ ಅಲ್ಲಿ ಹಾಕಿರೋದಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ KB ಹೊಸಳ್ಳಿಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಿನ್ನೆ ಅವರು 9 ಗಂಟೆಗೆ ಮನೆಯಿಂದ ಸರ್ವೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸರ್ವೆ ಮಾಡೋದಕ್ಕೆ ಮನೆಯಿಂದ 9 ಗಂಟೆಗೆ ಬಿಟ್ಟಿದ್ದಾರೆ. ಬಿಡಬೇಕಾದ್ರೆ ಅವ್ರ ಮಗ ಅವರನ್ನು ಬಸ್ ಸ್ಟ್ಯಾಂಡ್ವರೆಗೂ, ಕೋಲಾರ ಬಸ್ ಸ್ಟ್ಯಾಂಡ್ವರೆಗೂ ತಂದುಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾರೆ. ಬಟ್ ಆಮೇಲೆ ಅವರು ಮನೆಗೆ ಬರಲಿಲ್ಲ, 3 ಗಂಟೆ ಆದರೂ ಮನೆಗೆ ಬರಲಿಲ್ಲ. ಹೀಗಾಗಿ ಅವರು ಮಗ ಮತ್ತು ಮಗಳು ಇಬ್ಬರು ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದಾಗ ಮೊಬೈಲನ್ನು ರಿಸೀವ್ ಮಾಡಿಲ್ಲ ಅವರು. ಆವಾಗ ಮಗನಿಗೆ ಡೌಟ್ ಬಂದುಬಿಟ್ಟು ಮೊಬೈಲನ್ನು ಚೆಕ್ ಮಾಡಿದಾಗ ಅವ್ರು ಮನೆಯಲ್ಲೇ ಬಿಟ್ಟು ಹೋಗಿದ್ರು ಮೊಬೈಲ್, ಮತ್ತು ರೆಗ್ಯುಲರ್ ಆಗಿ ಆಫೀಸಿಗೆ ಯೂಸ್ ಮಾಡುವಂಥ ಬ್ಯಾಗನ್ನು ಸಹ ಮನೆಯಲ್ಲೇ ಬಿಟ್ಬಿಟ್ಟು ಹೋಗಿದ್ರು. ಹೀಗಾಗಿಬಿಟ್ಟು ಅವರಿಗೆ ಎಲ್ಲಿದ್ದಾರೆ ಅಂತ ಟ್ರೇಸ್ ಔಟ್ ಆಗಲಿಲ್ಲ.
ಅದರಿಂದ ಇದನ್ನೆಲ್ಲರೂ ರಿಲೇಟಿವ್ಸ್ ಮನೆಗಳಿಗೆ ಎಲ್ಲಿಯಾರು ಹೋಗಿರೋ ಸಾಧ್ಯತೆ ಇದೆಯಾ? ಆಮೇಲೆ 6 ಗಂಟೆವರೆಗೂ ವೆಯ್ಟ್ ಮಾಡಿದ್ದಾರೆ, 6 ಗಂಟೆ ಆದರೂ ಬರಲಿಲ್ಲ. ಅದರಿಂದ ಮಾರನೇ ದಿವಸ ಅವರು ಇವತ್ತು ಬೆಳಿಗ್ಗೆ ಅವರು ಮಗ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ FIR ಅನ್ನು ಮಾಡಿದ್ದಾರೆ. FIR ಆಗಿರೋದ್ರಿಂದ ಪೊಲೀಸ್ನವರು ತನಿಖೆಯನ್ನು ಮುಂದುವರಿಸಿದ್ದಾರೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರಘುರಾಜ್ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಘುರಾಜ್, ಸರ್ವೆಗೆ ಅಂತ ಹೋದಂತಹ ಶಿಕ್ಷಕಿ ನಾಪತ್ತೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಆಕೆ ಶವ ಪತ್ತೆಯಾಗಿದೆ. ಪ್ರಕರಣದಲ್ಲಿ ಈಗ ಪ್ರಾಥಮಿಕವಾಗಿ ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಲಭ್ಯ ಆಗಿದೆ?
ಖಂಡಿತ ನವಿತಾ ಜೈನ್, ಈ ಒಂದು ಸಾವಿನ ಬಗ್ಗೆ ಇದೀಗ ಬಹಳಷ್ಟು ಈಗ ಅನುಮಾನಗಳು ಹುಟ್ಕೊಂಡಿರ್ತಕ್ಕಂಥದ್ದು. ಏನು ಮೊದಲನೇದಾಗಿ ಪೋಷಕರು ಅಂದ್ರೆ ಅವ್ರ ಮನೇಲಿರೋ ಹೇಳೋ ಪ್ರಕಾರವಾಗಿ ಅವ್ರೇನು ಸಾಮಾಜಿಕ ಮತ್ತು ಶೈಕ್ಷಣಿಕ ಈ ಒಂದು ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ದು ಅಲ್ಲಿ ಒತ್ತಡಕ್ಕೆ ಅವರು ಗುರಿಯಾಗಿದ್ದು ಅದರಿಂದ ಬಹಳಷ್ಟು ಖಿನ್ನತೆಗೂ ಕೂಡ ಅವ್ರು ಒಳಗಾಗಿದ್ರು ಅಂತಕ್ಕಂಥ ಮಾಹಿತಿಯನ್ನ ಏನ್ ಮೊನ್ನೆ ಏನು ಅವ್ರ ಮನೇಲಿರ್ತಕ್ಕಂಥ ಪೋಷಕರು ಮತ್ತೆ ಅವ್ರ ಮಕ್ಕಳು ಹೇಳ್ತಾ ಇದ್ರು. ಆದ್ರೆ ಇದೀಗ ಏನು ಕೋಲಾರ ತಾಲೂಕಿನಲ್ಲಿರ್ತಕ್ಕಂಥ ಅವರು ಏನು ಹೆಚ್ಚು ಕಮ್ಮಿ 40 ಕಿಲೋಮೀಟರ್ ದೂರದ ಒಂದು ಕೆರೆಯಲ್ಲಿ ಈಗ ಅವರ ಒಂದು ಶವ ಪತ್ತೆಯಾಗಿರ್ತಕ್ಕಂಥದ್ದು. ಅಖ್ತರ್ ಬೇಗಂ ಅವರು ಏನು ಕೋಲಾರ ತಾಲೂಕಿನ ಒಂದು KB Hosalli ಗ್ರಾಮದ ಸರ್ಕಾರಿ ಶಾಲೆ ಶಿಕ್ಷಕರ ಕೆಲಸ ಮಾಡ್ತಾ ಇದ್ದಾರೆ. ಅವರು ನರಸಾಪುರ ಗ್ರಾಮದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ನಿಯೋಜನೆ ಆಗಿದ್ರು. ಕಳೆದ 2 ದಿನಗಳಿಂದ ಅವರು ನಾಪತ್ತೆ ಆಗಿದ್ರು. ಅಲ್ಲಿ ಏನು ಅವರು ಸಮೀಕ್ಷೆಗೆ ಒಂದು ಮಾಡುವಂತ ವಿಚಾರವಾಗಿ ಬಹಳಷ್ಟು ಖಿನ್ನತೆಗೆ ಒಳಗಾಗಿದ್ರು. ಅಲ್ಲಿ ಅವ್ರಿಗೆ ಟಾರ್ಗೆಟ್ ಇದ್ದಂತಹ ಕಾರಣಕ್ಕಾಗಿ ಅಲ್ಲಿ ಅವರು ಆ ಟಾರ್ಗೆಟ್ ಅನ್ನು ರೀಚ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಮತ್ತೆ ಅವ್ರಿಗೆ 53 ವರ್ಷ ವಯಸ್ಸಾಗಿರೋ ಒಂದು ಕಾರಣಕ್ಕಾಗಿ ಅವರು ಮನೆ ಮನೆಗೆ ತೆರಳಿ ಒಂದು ಸಮೀಕ್ಷೆಯನ್ನು ಕೂಡ ಮಾಡ್ಲಿಕ್ಕೆ ಅವರು ಬಹಳಷ್ಟು ಅವರಿಗೆ ಸಮಸ್ಯೆ ಕೂಡ ಆಗ್ತಾ ಇತ್ತು ಅಂತ ಕೂಡ ಮಾಹಿತಿ ಇತ್ತು. ಆದ್ರೆ ಇದೀಗ ಅವರ ಶವ ಇದೀಗ ಏನು ಬೇತಮಂಗಲ ಹೋಬಳಿಯ ಅಯ್ಯಪ್ಪಲ್ಲಿ ಕೆರೆಯಲ್ಲಿ ಪತ್ತೆಯಾಗಿದೆ. ಈಗಾಗಲೇ ಅವರ ಶವವನ್ನ ಏನು ಅಗ್ನಿಶಾಮಕ ದಳ ಸಿಬ್ಬಂದಿ ಹೊರಕ್ಕೆ ತೆಗೆದು ಮರಣೋತ್ತರ ಪರೀಕ್ಷೆಗೆ ಪೊಲೀಸರು ಅವರ ಶವವನ್ನ ಈಗಾಗಲೇ ರವಾನೆ ಮಾಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನು ಕೋಲಾರ ನಗರ ಒಂದು ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲಾಗಿದ್ದು, ಈ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಅವರು ಏನು ಬೆಳಗ್ಗೆ ಮಧ್ಯಾಹ್ನದಷ್ಟೊತ್ತಿಗೆ ಅವರು ಬೇತಮಂಗಲ ಹೋಬಳಿಯಲ್ಲಿ ಅವರು ಪತ್ತೆ ಆಗಿದ್ರು ಅಂತಕ್ಕಂಥ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಹಾಗಾಗಿನೇ ಇದು ಆತ್ಮಹತ್ಯೆನ ಅಥವಾ ಬೇರೆ ಕಾರಣಕ್ಕೆ ಅವರು ಏನಾದ್ರು ಇವ್ರನ್ನ ಯಾರಾದ್ರು ಕೊಲೆ ಮಾಡಿದ್ದಾರಾ, ಈ ಒಂದು ಆಂಗಲ್ ಅಲ್ಲಿ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಮಾನಸಿಕ ಅವ್ರ ಖಿನ್ನತೆ ಕೂಡ ಅವ್ರಿಗೆ ಕಾಡ್ತಾ ಇತ್ತು ಅಂತಕ್ಕಂಥ ಮಾಹಿತಿ ಕೂಡ ಇರ್ತಕ್ಕಂಥದ್ದು ನವಿತಾ ಜೈನ್.
ಈಗ ಡೆತ್ ನೋಟ್ ಏನಾದರೂ ಸಿಕ್ಕಿದೆಯಾ ಅವರನ್ನ? ಅಂದ್ರೆ ಆ ಭಾಗದಲ್ಲಿ ಈಗ ಮಗ ಅವರನ್ನ ಬೈಕಲ್ಲಿ ಬಿಟ್ಟು ಹೋಗಿದ್ದ ನಂತರ ಅವರು ಕಾಣಿಸ್ಕೊಳ್ಳದೆ ಇರುವಂಥದ್ದು, ಅಲ್ಲಿ ಯಾರಾದರೂ ನೋಡಿದ್ರ? ಸಮೀಕ್ಷೆಗೆ ಏನಾದರೂ ಹೋಗಿರೋದು ಗೊತ್ತಾಗುತ್ತಾ? ಪ್ರಮುಖವಾಗಿ ಮಾನಸಿಕ ಖಿನ್ನತೆಗೆ ಒಳಗಾದ ಹಾಗೆ ಅವರ ಮನೆಯವರು ಏನಾದರೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ? ಏನಾದರೂ ಹೇಳ್ಕೊಳ್ತಾ ಇದ್ರಂತ ಮನೆಯಲ್ಲಿ?
ಖಂಡಿತ ನವಿತಾ ಜೈನ್, ಇವರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ತೆರಳಬೇಕಾಗಿತ್ತು. ಅವತ್ತು ಅವರ ಮೊಬೈಲ್ ಅನ್ನ ಮನೆಯಲ್ಲೇ ಬಿಟ್ಟು ಹೋಗಿರ್ತಕ್ಕಂಥದ್ದು. ಹಾಗಾಗಿನೇ ಅವರು ಅವತ್ತು ಸಮೀಕ್ಷೆಗೆ ಹೋಗ್ಬಾರ್ದು ಅಂತಕ್ಕಂಥ ಒಂದು ನಿರ್ಧಾರವನ್ನ ಹಿಂದೆನೆ ತಗೊಂಡಿದ್ದಾಗೆ ಕಾಣಿಸ್ತಾ ಇದೆ. ಹಾಗಾಗಿನೇ ಮನೆಯಲ್ಲೇ ಮೊಬೈಲ್ ಕೂಡ ಪತ್ತೆ ಆಗಿರ್ತಕ್ಕಂಥದ್ದು, ಮತ್ತೆ ಅವರ ಒಂದು ಬ್ಯಾಗು ಕೂಡ ಮನೆಯಲ್ಲೇ ಇಟ್ಟು ಕೂಡ ಅವ್ರು ಹೋಗಿರ್ತಕ್ಕಂಥದ್ದು. ಹಾಗಾಗಿನೇ ಏನು ಕೋಲಾರ ಜಿಲ್ಲಾಧಿಕಾರಿ ಡಾಕ್ಟರ್ MR Ravi ಅವರು ಕೂಡ ಈಗಾಗಲೇ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರವಾಗಿ ಅವರು ಸಮೀಕ್ಷೆಗೆ ತೆರಳಿಲ್ಲ, ಅವರದೇ ಒಂದು ವೈಯಕ್ತಿಕ ಕಾರಣಗಳಿಗೆ ಅವತ್ತು ಅವರು ಹೊರ ಹೋಗಿರ್ಬೋದು ಅಂತಕ್ಕಂಥ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಮತ್ತೆ ಏನು ಮನೆಯಲ್ಲಿ ಕುಟುಂಬಸ್ಥರು ಮತ್ತೆ ಅವರ ಮಕ್ಕಳು ಹೇಳೋ ಪ್ರಕಾರವಾಗಿ ಟಾರ್ಗೆಟ್ ಇದ್ದ ಕಾರಣ ಅವರು ಬಹಳಷ್ಟು ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರು. ಮನೆ ಮನೆಗೆ ತೆರಳಿ ಒಂದು ಸಮೀಕ್ಷೆನ ಮಾಡಬೇಕಾಗಿತ್ತು. ಮತ್ತೆ ಮನೆ ಮನೆಗಳಲ್ಲಿ ಸಾಕಷ್ಟು ಕಡೆ ಸದಸ್ಯರು ಮನೆಯಲ್ಲಿ ಹಾಜರಿರೋದಿಲ್ಲ. ಹಾಗಾಗಿನೇ ಅವ್ರನ್ನ ಹುಡ್ಕೊಂಡು ಹೋಗ್ಬೇಕಾಗಿತ್ತು. ಮತ್ತೆ ಸಮೀಕ್ಷೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳು ಕೂಡ ಬಹಳ ದೊಡ್ಡ ಸಂಖ್ಯೆ ಕೂಡ ಇರೋದ್ರಿಂದ ಆ ಒಂದು ಸಮೀಕ್ಷೆಯಲ್ಲಿ ಪ್ರಶ್ನೆ ಕೇಳೋಕ್ಕೂ ಕೂಡ ಅವ್ರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇತ್ತು.
Okay,
ಹಾಗಾಗಿನೇ ಅವರಿಗೆ ಮಾನಸಿಕ ಖಿನ್ನತೆ ಕಾಡ್ತಾ ಇತ್ತು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇರ್ತದ್ದು. ಹಾಗಾಗಿನೇ ಪೊಲೀಸರು ಕೂಡ ಈ ಆಂಗಲ್ ನಲ್ಲಿ ಕೂಡ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಏನಾದ್ರೂ ಅವರಿಗೆ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗಿ ಅವರೇ ಒಂದು ಆತ್ಮಹತ್ಯೆಗೆ ಏನು ಶರಣಾಗಿದ್ದಾರಾ ಅಥವಾ ಬೇರೆ ಏನಾದ್ರು ಕಾರಣ ಇದೆಯಾ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಕೂಡ ಈಗ ತನಿಖೆಯನ್ನ ಪೊಲೀಸರು ಆರಂಭಿಸಿರುವಂತದ್ದು. Navita Jain.
thank you Raghuraj ಡೀಟೇಲ್ಸ್ಗೆ.